ಅಯ್ಯ, ನನ್ನ ಮಗಳು ಬಂದಾಳ, ಏನು ರೇಟ್ ಮಾಡಿ ಕೊಟ್ಟಾರು ಮಾಡ್ಯಾರು ಅಂದ್ರೆ ಏನು ಯಾವಕ್ಕಾರ ಒಬ್ಬಕ್ಕಾರ ಏನಾರ ಮಾಡಿಕೊಡ್ಲಿ ಏನು ಸಣ್ಣ ಮಾತ್ರ ನನ್ನ ಮಗಳಿಗೆ ಯಾವಕ್ಕಾರ ಬಂದು ಕೇಳ್ತಾಳ ಏನು ಅನ್ನೇ ಬೇಡ. ಆಕಿ ಬಂದದ್ದೇ ಯಾಕೆ ಬಂದಾಳ ಆಕಿ ಅನ್ನಂಗೆ ಆಗ್ಯದ ಅವ್ರಿಗೆ. ಅದೇ ಮುಂಜಾನೆ ಚಹಾ ಮಾಡಿ ಕೊಟ್ಟನ, ನಾಷ್ಟ ಮಾಡಿ ಕೊಟ್ಟನ ಆಯ್ತು. ಅದೇ ಮಧ್ಯಾಹ್ನ ತಿಂದ ಅಡ್ಗಿನಿ ರೊಟ್ಟಿ ಒಣಗಿ ಖಾರ ಅದೇ ಇಟ್ಟು ಮಾಡಿ ಕೊಟ್ಟನ, ತಿಂದ್ರನ್ನ ಕೊಟ್ಟನ ಆಯ್ತು. ಏನ್ರ ನಾನೇ ಹೇಳಿ ಮಾಡಿಸ್ತೀನಿ ತಡಿ, ಇವ್ರೇನು ಮಾಡಂಗಿಲ್ಲ. ಏ ಈಕಿನ್ಯಾ ಬಸವ, ಏ ಬಸವ, ಏ ಈಕಿದೊಂದು ಅದ್ರಾಗ ಛಲ ಆಯ್ತು ನಮ್ಮ ಅತ್ತಿದು. ಹ್ಞೂ ಆಕೆ ಒಬ್ಬಕ್ಕಿಲ್ಲ ಮನ್ಯಾಗ ಸಂಡಸ್ಕೋದಕ್ಕಿನ್ನ ಬರೋವಳ ಜಲ್ದಿ. ಈ ಅತ್ತರ ಒದರಕತ್ತಾಳ, ಎದಕ್ಕೆ ಒದರಕತ್ತಾಳ ಏನು, ನಾನೇ ಕೇಳಿ ಬರ್ತೀನಿ ತಡಿ. ಅಯ್ಯ ಅಯ್ಯ ಅದಿರಿಲ್ಲ ಮನ್ಯಾಗ, ಯಾವ ಹೊತ್ತೈತದ್ರಿ, ಏನು ಸುದ್ದಿ, ಬರ್ತೀರಿ ಇಲ್ಲ ಒಬ್ರು ಹೊರಗೆ? ಬರುತ್ತಾನ ಪುರ್ಸತ್ ಹಿಡಿಯಲ್ಲ ಮುದುಕಿ ಎಂತದ್ರ ಇದ್ದಿರ್ಬೇಕಿದು. ಯವ್ವ ಒದ್ರದೇನ? ಅಯ್ಯ ಬಾರ ಮಗಳ ಬಾ ನೋಡು. ಅಲ್ಲ ನೀ ಅಲ್ಲಿ ಮುಂದೆ ಟಿವಿ ಮುಂದೆ ಕೂತಾಕಿ ನನ್ನ ದನಿ ಕೇಳ್ದ, ಇಲ್ಲಿ ಒಳಗೆ ಅಡಿಗೆ ಮನೆಗೆ ಇದ್ದವ್ರು ನನ್ನ ದನಿ ಕೇಳಲ್ಲ ತೋಡಿ, ಏನು ಮಾಡ್ತಿ? ಒದರಿರು ಹೋಗಿ ಕೊಡವಲ್ರು. ಹ್ಞೂನ ಯವ್ವ, ಅವ್ರು ಯಾಕೆ ಕೊಟ್ರು ಹೇಳ ನನಗೆ. ನಾನಂದ್ರೆ ಕಿಮ್ಮತ್ತಿಲ್ಲ, ನನ್ನಂದ್ರೆ ನಾಯಿ ಮಾಡಿಬಿಟ್ರು ಅವರು. ಏನು ಮಾಡಲಿ ಯವ್ವ, ನನಗೆ ಈ ಮನೆಗೆ ಯಾರು ಕೇಳಿದ್ರ ಮಗಳ ನೋಡು ಯವ್ವ ನೋಡು ಹಿಂಗೆ ಮಾಡ್ತಾರ ನೋಡಿ ಇವ್ರು ನನಗೆ. ಯವ್ವ ಆದ್ರೂ ನೀ ಬಾರಿ ಲೂಸ್ ಬಿಟ್ಟ್ಯಾ ಮತ್ತು ಸಸ್ತಾರ್ನ. ಹ್ಞೂನವ ಲೂಸ್ ಬಿಟ್ಟಿನಿ ಅಂತೇಳಿ ಸಲಿಗೆ ಕೊಟ್ಟಿನಿ ಅಂತೇಳಿ ನನ್ನ ತಲೆ ಮೇಲೆ ಹತ್ತಿ ಮೆಣಸಿಕಾಯಿ ಹಾಕತ್ತಾರ ಅವರು. ನಾನು ಮಂದಿ ಹತ್ತಿದರ್ಗಪ್ಪೆ ದಿನ ಹೊತ್ತೊಂಟ್ರು ನಡ್ಸ್ಕೊಂಡ್ ಗೊತ್ತಾಕೈತಿ ಬೋಸಡಿಯರ್ಗಿ. ಅತ್ತರ ಒದ್ರಿದ್ರಿ? ಹ್ಞೂನವ ಒದ್ರಿದ್ದೆ. ಎಡತಿ ಬರ್ತಿ, ಏನು ಸುದ್ದಿ, ನಾವು ಯಾವತ್ತಾಯ್ತು ಏನು ಸುದ್ದಿ? ಅಲ್ಲ ನನ್ನ ಮಗಳು ಟೀ ಮುಂದೆ ಕೂತಕ್ಕೆ ಬಂದಾಳ, ನೀವೇನದ ಅಲ್ಲಿ ಅಡಿಗೆ ಮನೆ ಕೂತರ ಕೇಳಿಸ್ಲಿಕ್ಕಿಲ್ಲ ನನ್ನ ಮಾತ, ಈಗ ಬಂದಿದ್ದಲ್ಲ ನಲಗ್ ಮಾಡ್ಕೋತ. ಅತ್ತೆ ನೀವು ಅದ್ರಿದ್ರಿ ಏನ್ರಿ ಅಂತ ಹೇಳ್ಕಿಸಿದ್ರ. ಅಡಿಗೆ ಮನೆ ಕೂತ್ರೆ ನಾವು ಸುಮ್ ಕೂತಿರ್ತೇವನ್ರಿ, ಅಲ್ಲಿ ಕೈಯಾಗ ಕೆಲಸ ಇರ್ತಾರಿ, ಕೆಲಸ ಬಿಟ್ಟು ಕೇಸಿಂದ ಬರ್ಬೇಕಂತಂದ್ರೆ ಹೆಂಗ್ರಿ? ಒಂದಿಟ್ ಮಾಡೋ ಕೆಲಸ ಎಲ್ಲ ಪೂರ್ಣ ಮಾಡಿ ಕಿಸಿ ಬರ್ಬೇಕಿಲ್ರಿ, ಹಿಂಗಾಯ್ಸಿ ಹೊತ್ತ ಲೇಟ್ ಐತ್ರಿ. ಏನಾಯ್ತು ಹೇಳ್ರಿ ಈಗ? ಯವ್ವ ನೀನ್ ಸಸಿ ಮಾತಿನ ಬೇ, ಅಡಿಗೆ ಮನೆ ಕೂತ್ರ ಕೆಲಸ ಮಾಡಕತ್ತಿರ್ತಾರ, ಕೈ ಖಾಲಿ ಇರೋದಲ್ಲ, ಅದಕ್ಕೆ ಬರ್ಬೇಕಾದ್ರೆ ಹೊತ್ತಕೈತಿ. ಅಂದ್ರೆ ನಾ ಟಿವಿ ನೋಡಕತ್ತೀನಿ, ನನ್ ಕೆಲಸ ಇಲ್ಲ ಬಗಸಿಲ್ಲ, ಅದಕ್ಕೆ ನಾ ಕೂತೀನಿ. ಒಳಗಿದ್ರ ಓಡಿ ಬಂದಾಳ ನಿನ್ ಮಗಳನ್ನ ಲೆಕ್ಕದಾಗ ಮಾತಾಡಕತ್ತಲ್ಲ ಬೇ ನಿನ್ನ ಸಸಿ. ಅಯ್ಯಯ್ಯ ಅಲ್ಲ ಸಣ, ನಾ ಏನು ಅನ್ನಕಂದೆ ಮತ್ತೆ ಇರೋದ್ ಮಾತಾಡಿ ನಾನು ನಿನಗೆ ಎಲ್ಲಿ ಅಂದಿನವ, ನೀನು ಬಟ್ ಮಾಡಿ ತೋರ್ಸಿದ್ದೆ ನಾನು ನಿನಗೆ ಅಂದಿನ ಅಂತ ಹೇಳ್ಕಿಸಿದ್ರ. ಅಯ್ಯಯ್ಯ ಇದು ಒಳ್ಳೆ ಆಯ್ತು ಬಿಡವ. ಅಯ್ಯಯ್ಯ ಯಾಕಲೆ ಹಾ ಹೆಂಗದ? ಅಲ್ಲ ಆಕೆ ಎದುರು ಮಾತಾಡ್ತಿದ್ದಿ ನನ್ನ ಮಗಳಿಗೆ? ಎದುರು ಮಾತಾಡಿದ್ರೆ ನಾ ಏನ್ ಮಾತಾಡಿನ್ರಿ? ಎದುರು ಮಾತಾಡಕ್ ನಾ ಏನ್ ಮಾತಾಡಿದೆ ಅಂತದು? ಮಗಳ ಈಗ ಸ್ವಲ್ಪ ಬಾರ, ನೀವು ನಾ ಮಾತಾಡ್ತೀನಿ, ಭಾಳ ನಡ್ತದ ಯಾಕ? ಅಯ್ಯವ್ವ ನೋಡ್ಯವ ನಿನ್ ಸಸಿ ಹೇಗೆ ಮಾತಾಡ್ತಾವ ನಂಗೆ ಅದಕ್ಕೆ ಏನಾರ ಅಂದ್ಯವ, ಇಲ್ಲೇ ಇದೆಯಲ್ಲ ನೀನು. ಅಯ್ಯಯ್ಯ ನೀ ಯಾಕೆ ಅಳಕತ್ತೀರಿ ಆ ಪಿಸ್ರಿ ಅನ್ನೋದಕ್ಕ? ಆಕೆ ನಾವು ಬೇಸ್ನೆ ಚಟ್ಟ ಬರ್ತೀನಿ ತಡಿ, ಸುಮ್ಮಿರು ನೀ ಈಗ. ಅಯ್ಯಯ್ಯ ಇದು ಒಳ್ಳೆ ಆಯ್ತಲ್ಲ. ಅಲ್ಲ ಅನ್ನಕ್ ನಾ ಏನ್ ಅಂದಿರ್ಬೇಕು ನಿಮ್ಗೆ ಅಂತ ಪರಿ ನಿತ್ಕಿಸಿ ಅಂತದು. ಏಯ್ ನನ್ನ ಮಗಳಿಗೆ ಏನಂತೀಯ? ನನ್ ಜೋಡ ಮಾತಾಡಿಲಿ ಏನಿಲ್ಲ, ಎಗರಿಸಿ ಹೋದ್ನಿ ಅಂದ್ರೆ ನೋಡ್ ಮತ್ತೆ ನಿನಗ. ಯಾಕ್ರಿ ಎದ್ರ ಸಂಬಂಧ ಒದ್ದಾಡ್ತೀರಿ ನೀವು ನನಗ? ಎದ್ರ ಸಂಬಂಧ ಅಂದ್ರ ನನ್ನ ಮಗಳಿಗೆ ಯಾಕಲಕತ್ತೀರಿ? ಯಾಕ ನಿನ್ ತವ್ರ ಮನೆ ತಂದಾಕ್ತೇನೆ ಎಲ್ಲಾಕ? ಆತ್ಯಾರ ನಿಮ್ದ ಏಟದ ಇಲ್ಲಿ ಏಟದ ಅಟ್ಟೆ ಮಾತಾಡ್ರಿ, ನೀವ್ ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ್ರ, ಮತ್ತೆ ಹೋತಿ ನೋಡ್ರಿ ನಿಮ್ನ. ಯಾಕ ಬಾಯ್ ಕೇಳ್ದಂಗಲಕತ್ತಲ್ಲ, ಏನ್ ಜಗಳಗಳು ಮಾಡಕತ್ತಾರೆ ನೀವು? ಏನಂದಿ? ಯಾಕ ನೋಡ್ರಿ ಎಲ್ಲ ಹೊಡಿತೇನೆ ನನಗ? ನಿಮ್ಗೆ ಹೊಡಿತೇನೆ ಏನೇನ್ರಿ ನಾ? ಮತ್ತ ನೋಡ್ರಿ ಮತ್ತೆ ಅಲ್ಲಕತ್ತಿದಲ್ಲ, ಮತ್ತೆ ನೀವ್ ಯಾಕೆ ನಮ್ ತವ್ರ ಮನೆಗೆ ಹೊಂಟ್ರಿ? ನಿಮ್ದು ಏಟದ ಆಟ ಮಾತಾಡಕ್ ಹೇಳಕತ್ತೀನ್ರಿ ನಿಮ್ಮನ್ನ. ಯವ್ವ ನಾವ್ ಅಲ್ಲೆವ ಯವ್ವ, ಇವ್ರು ಹಿಂಗ್ ಮಾತಾಡ್ತಾರಲ್ಲ ಯವ್ವ ನಿನಗ, ನಾವ್ ಅಲ್ಲೆವ ಯವ್ವ, ಇದನ್ನೆಲ್ಲ ಆಣದೇರ್ ನೋಡ್ಕಿಸಿ ಸುಮ್ಮದಾರ ಯವ್ವ, ನಾವ್ ಅಲ್ಲೆವ ನಿನಗಿಟ್ಟೆಲ್ಲ ಅನಿಸ್ತಾರ ಯವ್ವ, ನನಗೆ ಗೊತ್ತಿದ್ದಿಲ್ಲವ ಯವ್ವ, ನನಗೆ ಯಾವಾಗ ಒಂದ್ಸಲ ಬಂದಾಕಿಗೆ ಇವ್ರು ಹಿಂಗ್ ಮಾಡ್ತಾರ, ಇನ್ ನಿನಗೆ ಎಟ್ ಮಾಡ್ಲಕ್ಕಿಲ್ಲ ಬೇ ಇವ್ರು, ನಿನಗೆಟ್ ಮಾತಾಡ್ಲಕ್ಕಿಲ್ಲ ಯಾರು ಇಲ್ಲಾರ್ದಾಗ.
ಮಾತಾಡ್ತಾರೋ ಮಾತಾಡ್ತಾರ, ಏನ್ ಮಾಡ್ಬೇಕು? ಆ ನನ್ನ ಮಕ್ಳು ಅದಾರಲ್ಲ ಹಾಟ್ಯಾಗಳು, ಅವ್ರು ಕೊಟ್ಟರಾತ ಸಲಿಗೆ ಇವ್ರಿಗೆ. ಅವ್ರು ಹಾಟ್ಯಾಗಳು ಅದಾರಲ್ಲ, ಹೆಂಡ್ರ ಸೆರಗ್ ಹಿಡ್ಕೊಂಡು ಬೆನ್ನ ಹತ್ತಾರ. ಹಿಂಗ ಹಾಕಿಸಿದ್ರ ಇವ್ರು ಸಲಿಗೆ ಸಿಕ್ಕು. ನನಗೇನಿಲ್ಲ, ತಲೆ ಮೇಲೆ ಮೆಣಸಿಕಾಯಿ ಇರ್ಲಕತ್ತಾರ. ಏನ್ ಮಾಡ್ತಿ? ಯಾರು ಹೇಳಿ ಯವ್ವ, ಯಾರು ಹೇಳ? ಅಲ್ಲೇವ ಈಗ ನೋಡು, ನನ್ನ ಗಂಡ ಬಂದ, ಈಗ ನನ್ನ ಗಂಡನ ಎದುರಿಗೆ ಏನದ ಇವ್ರು ಹಿಂಗ್ ಮಾತಾಡಿದ್ರ ನನ್ನ ಗಂಡ ನನಗೆ ಅಲ್ಲೆಟ್ ಮಾತಾಡ್ಲಕ್ಕಿಲ್ ಬೇ. ಸುಗುಣ, ಯಾಕೆ ಎದ್ರ ಸಮೇತ ಜಗಳ? ಇಲ್ಲ, ಒದಿದ್ರ ಅತ್ತಿ ಒಂದಿಟ್ಟು ಹಿಟ್ಟು ಅನ್ನಕತ್ತೀನಿ, ಕೈ ತಕೊಂಡು ಹೊರಬರ್ಟ್ರಾಗ ಇಂಥ ಪರಿ ಜಗಳ ಅನ್ಸ್ಯಾರ, ನೀ ಏನ್ ಮಾಡ್ತಿ? ಅಲ್ಲ, ಜಲ್ ಒದ್ರಿದ ಜಲ್ದಿ ಬರ್ಲಾರ್ಕತ್ತ. ಮತ್ತೆ ಕೈಯಾಗ ಏನದ ಏನೋ ಒಂದ್ ಕೆಲಸ ಇರ್ತದ, ಬಿಟ್ಟು ಬರ್ಟ್ರಾಗೆ ಲೇಟ್ ಆಗದೆ. ಹಿಂಗ ಹಾಕಿಸಿದ್ರೆ ತಾಯಿ ಮಗಳು ಇಬ್ರು ಕಟ್ಟಿ ಒಯ್ದು ಗುಡ್ಡ ಮಾಡ್ಕೊಂಡಿರ್ತಾರೆ ಇಲ್ಲಿ. ಹೌದವಾ? ಕಮ್ಮ ಮಾಡಿ ಹಾಕ್ತಿರಲ್ಲ ಇಬ್ರು ಕುಂದ್ರಿಸ್. ನನಗ ಏನ್ ಬೇಕು ಬ್ಯಾಡದ ಎಲ್ಲ ನೋಡ್ಬಾರ್ದು. ಐಸಿರಿ ಅತ್ತಿ ಕೈ ಒತ್ತದೇನು, ಕಾಲು ಒತ್ತದೇನು, ಅತ್ತಿ ತಾಸಗಳಿಗೆ ಏನಾರ ಅತ್ತಿ ನಿನಗೆ ಅದು ಮಾಡ್ಕೊಡ್ಲೇನು, ಇದು ಮಾಡ್ಕೊಡ್ಲೇನು ಅಂತ ಕೇಳಿ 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 ಮಾಡ್ಕೊಡ್ತಿರಲ್ಲ. ಅದಕ್ಕೆ ಏನಾರ ನಮ್ಮಿಬ್ರಿಗೆ ಕೆಲಸ ಇಲ್ಲ ಬಗಸಿಲ್ಲ, ಕೆ- ಜಗಳ ಏನಾರ ಕಟ್ಟಿ ಒಯ್ದು ಗುಡ್ಡ ಮಾಡಕತ್ತೀವಿ. ಅಲ್ಲ ಪಿಕನಾಸಿ, ನಿನ್ನ ಪಿಕನಾಸಿ ವಾದ್ರೆ ಅಂದ್ರೆ ನೋಡು, ಬಾಯನ ಹಲ್ಲೆ ಬಿಡ್ತಾನೆ ನಿನಗ. ಏನ್ ಮಾಡಿದ್ರೆ ಏನ್ ಮಾಡಿರ್ತೀರಿ ನೀವು ಸಸ್ಯರು? ನಾವು ಸಸ್ಯರು ತುರುಬೇಡ ತುಪ್ಪ ಕುಡಿಸಿರು, ಮತ್ತ ನೀವು ನನಗೆ ನಮಗ ಐಸಾನಿ ಅರ್ಧಾರಿರು ಅಂತೀರಿ. ಹೌದವ? ಹೌದು, ಕಂಡಾಪಟ್ಟಿ ಮಾಡಿ ಬಕ್ ಬರ್ಲಿ ಬಿದ್ದಿರಿ ನೋಡಿ ಬಂದವರು. ವೈನಿ, ನೀ ಹಿಂಗ್ ಮಾತಾಡ್ಬಾರ್ದು ನೋಡವ ನಮಗ. ಅಲ್ಲ, ಯಾವಾಗಾರ ಒಂದ್ ದಿನ ಬಂದಿರ್ತೀನಿ ನಿಮಗೆ, ಅನ್ನಕ್ಕೆಲ್ಲ ಆಡಕ್ಕೆಲ್ಲ. ನನಗೆ ಯಾಕೆ ನೀ ಹಿಂಗ್ ಮಾತಾಡ್ತೀರಿ ಯವ್ವ? ನಾ ಏನ್ ನಿಮ್ಗೆ ಅನ್ನಕ್ನೆ ಆಡಕ್ನೆ ಸ್ವಲ್ಪ ಕುಂದ್ರಸ ಅನ್ನಂಗಿಲ್ಲ ನಿಮಗ. ಹೌದವ, ಹೌದು. ಪಾಪ ಏನ್ ಮಾಡ್ತಿ? ಬಾಯ ಬಟ್ಟಿಟ್ರೆ ಕಡಿಬೇಕಾ ಕಡಿಬಾರ್ದ ಅಂತ ಗೊತ್ತಾಗಲ್ಲ ನಿನಗ. ನೀ ಏನ್ ಅನ್ನಂಗಿಲ್ಲ ಅನ್ನಂಗಿಲ್ಲ. ದೇವ್ರು ನಮ್ಗೆ ಬೈ ಕೊಟ್ಟ, ನಾವೇ ಎಲ್ಲ ಮಾತಾಡ್ಕೇಸಿಂದ ನಾವೇ ಜಗಳ ಹಚ್ಚಿರ್ತೀವಿ. ಈ ಬಿಡ ಸುಮ್ಮನೆ ಹೋಗಲಕ್ ಬಿಡು. ಯಾಕೆ ಸುಮ್ಮನೆ ಜಗಳ ಮಾಡಕತ್ತೀರಿ? ಸುಮ್ಮಿದ್ ಬಿಡು, ಹೋಗಲಕ್ಕ ಕಡಿ. ಆಕಿಗೆ ಯಾಕಲ್ಲ ಕೂತಿ ಬಿಡು. ಆಕಿ ಮನಿ ಹೆಣ್ಮಗಳ, ಆಕಿ ಹತ್ರ ನಮ್ ಚಲೋ ಹಾಕದನ, ಹೋಲ್ ಬಿಡ ಕಡಿ. ಏನ್ ಮಾತಾಡ್ಬಿಡತ್ತಿ? ಏನೇನ ಯಾಕ ಇಡ್ತೀರ? ತಾಯಿ ಹೋಗ್ಬೇಕ್ರಿ, ಈಕಿ ಹೋಗ್ಬೇಕು ಜೋಡಿಗಳ, ಆಕಿ ಜೋಡ ತಾಯಿ ಜೋಡ. ಯವ್ವ ಅಲ್ಲೆವ ಯವ್ವ, ನಾವ್ ಅಲ್ಲೇ ಇಲ್ಲಿ ಇರ್ಲಕ್ ನಾವ್ ಅಲ್ಲೇ ಆದ್ರೂ ಅಲ್ಲೇ ಹೆಂಗ ಬಂದಿನಿ ಹಂಗೆ ಹೋಗ್ತೀನಿ ಯವ್ವ. ನಿನ್ ಸಸ್ತರ ಇಟ್ಟೆಲ್ಲ ಮಾತಾಡಕತ್ರ ಮಾ ನೋಡ್ಕೊತ ಸುಮ್ ಕೂತಿಯಲ್ಲೇವ ನೀ. ನನಗೆಲ್ಲಕತ್ತಾರ ಅಂತಪ್ರಿ. ನಾ ಏನಾಕಿ ಅವ್ರಿಗೆ ನಂದಿನಿ ಆಡಿನ ಕಾರ್ಗಂದಿನಿ ಬೆಳಗಂದಿನಿ ಯವ್ವ. ನೋಡ್ದೆ ಯವ್ವ, ಇವ್ರು ಮಾತಾಡೋ ಮಾತ. ನಾವ್ ಅಲ್ಲೇವ ಯವ್ವ. ಇವ್ರಗತೆ ನನ್ನ ಗಂಡನ ಮನೆ ನಾ ಮಾತಾಡಿದ್ರ ನಮ್ಮ ಅತ್ತೆ ಏನಿಲ್ಲ, ಕಣ್ಣ ಕಾರ ಹೊಡಿತಿ ನನಗ. ಹ್ಞೂನವ್ವ, ನಿಮ್ಮ ಅತ್ತಿ ಕಣ್ಣ ಕಾರ ಗುಡಿತಾ ಅಂತ ಹೇಳಿ ನಿನಗ ನಮ್ಮ ಅತ್ತಿ ಒಂದು ಕಲ್ಸ್ಲಕತ್ತೇನೋ ನಮ್ಗೆ ಹೊಡಿಲತ್ತೇಳಿ ಹೆಂಗ? ಏ ಯಾಕೆ ಅಲ್ಲಿ ಅಂದ್ರ ಅವ್ರ ಅತ್ತಿ ಹೆಂಗ ಆಳತ್ತಕಿ ಹೇಳಕತ್ತಾಳ ನಿಮಗೆ. ಯಾಕ ಅಲ್ಲ, ನನ್ನ ಕೈಲಿ ನೀವು ಹೊಡ್ಸ್ಕೋತೀರ? ಹಾ, ನೀವು ಹೊಡ್ಸ್ಕೋತೀರ? ಏ ಯವ್ವ, ನಾವ್ ಅಲ್ಲಿ ಅಲ್ಲ ಏನು ಅಲ್ಲಾದ್ರೆ ಇಟ್ಟು ಮಾತಾಡಕತ್ತಿದ್ದೀನಿ ನೀನು ಹೊಡ್ಸ್ಕೊಳ್ಳೋದು ಯವ್ವ. ನಾವ್ ಅಲ್ಲಿ ಯವ್ವ ಯವ್ವ ದೇವ್ರ ಗುಡಿ ದೇಗಲಾಗ್ಲಿ ಅದು ಎಂತ ಹಣೆ ಬರ್ರ ಬರ್ದಾನ ಯವ್ವ ನನಗ. ಅಲ್ಲ, ಗಂಡಸ ಮಕ್ಕಳು ಅವರೇ, ಸಸ್ಯರು ಅವರೇ, ಒಬ್ರ ಹಣೆ ಬರ್ಕ್ ಸುದ್ದ ಅನ್ನೋದು ಯವ್ವ. ದೇವ್ರ ಕಣ್ಣ ಮಣು ಚೆಲ್ಲಿ ಯವ್ವ. ನೀ ಬಾ ಗಟ್ಟಿ ಬಿಡುವೆ, ಇಂಥವ್ರಾಗಿದ್ದು ಜೀವನ ಮಾಡಕತ್ತಿ ಅಂದ. ಯವ್ವ ಬೇಡ, ನೀನು ಇಲ್ಲಿರೋದು ಬೇಡ ಯವ್ವ. ಬಾ, ನೀ ನನ್ನ ಜೋಡೆ ಬಂದ್ಬಿಡು. ಅಲ್ಲೇ ನಮ್ಮ ನಮ್ಮಲ್ಯಾಕೆ ಏನದ ಇರಾಕತ್ತಿ ಅತ್ತ. ನಾ ಏನೇವ ನಮ್ಮ ಅತ್ತಿಗೆ ನಮ್ಮ ಅತ್ತಿ ನಮ್ಮ ಅವ್ಗ ಮಾಡಿ ಹಾಕ್ತೀನತ್ತ. ನಿನಗೆ ಒಂದು ರೊಟ್ಟಿ ಮಾಡಿ ಹಾಕೋದಾಗಲ್ಲೇ ನನಗೆ ನಡಿಯವ್ವ. ನಮ್ಮ ಅತ್ತಿ ಜೊತೆ ನೀನು ಅಲ್ಲೇ ಇರಾಕತ್ತಿ ನಡಿ. ಬೇಡವೋ ಮಗಳ, ಬೇಡ. ಇಲ್ಲಿ ಇಬ್ರು ಸಸ್ತರ ಮನ್ಯಾಗಿಟ್ಟು ನಾ ನಿಮ್ಮ ಮನೆ ಬಂದು ಬಿದ್ರ ನಿಮ್ಮ ಅತ್ತಿ ಏನಲ್ಲಕ್ಕಿಲ್ಲವ, ನಿಮ್ಮ ಅತ್ತಿ ನಿಮ್ಮ ಅವ ನಿನಗ ಬೇಡವ ಯವ್ವ. ನಿನ್ನ ಬಲ್ಯಾಕ ಬಂದಿದ್ದು ನಿನಗೆ ಯಾಕೆ ಅನ್ಸ್ಲೇವ ಮಗಳ? ನಾನು ಹಣೆ ಬರ ಇಟ್ಟೆ ಅದ ಇಲ್ಲೇ ಹೇಳಾಗ ಉಚ್ಚಾಗ ಬಿದ್ದು ಚೀತು ಅನ್ಸ್ಕೊತ ಬಾಳ ಅಂತ ಹಣೆ ಬರ ನಂದ. ಅದನ್ನ ಬಳಕ ನಾ ಇಲ್ಲೇ ಇರ್ತೀನಿ ಯವ್ವ. ಎಲ್ಲಿ ಬರುದಿಲ್ಲವ ಯವ್ವ, ಬರುದಿಲ್ಲ.
ಏನೋ ಅಂತಾರಲ್ಲ, ಹಾಗಲಕಾಯಿ ಬೇವಿನಕಾಯಿ ಸಾಕ್ಷಿ ಅಂದಂಗ ತಾಯಿ ಮಗಳು ಇಬ್ರು ಹೆಂಗ್ ನಾಟಕ ಮಾಡಕತ್ತಾರ ನೋಡು. ಯವ್ವ ಅವ್ರ ಯಾಕತ್ತಾರ ಯವ್ವ, ಅವ್ರ ಏನು ಅನ್ನಂಗಿಲ್ಲ, ಅವ್ರಿಗೆ ಹೇಳ್ತೀನಿ ಬಾ ನಾ. ಏನ್ ಮಾಡ್ತಿ ಮತ್ತೆ ಗಂಡಸ್ ಮಕ್ಕಳು ಅವ್ರೇ ಐತಿ, ಸಸ್ತ್ಯಾರು ಅವ್ರೇ ಐತಿ, ಇಂತಲ್ಲಿ ಹೆಂಗಿರ್ತೇವ ಯವ್ವ, ಬ್ಯಾಡ ಅಂದ್ರೆ ಬ್ಯಾಡ, ಬಂದ್ ಬಿಡು ನೀನು ಅಂದೋಡ, ಅವ್ರಿಗೆ ಏನೇನು ಅನ್ನಂಗಿಲ್ಲ ಅವ್ರು ನಿನಗ, ಅವ್ರಿಗೆ ನಾ ಹೇಳ್ತೀನಿ ಅಂತೆಲ್ಲ. ಬೇಡವ ನೋಡು, ಇಟ್ಟು ಮಾತಾಡಕತ್ತೀರಿ, ಬಾ ಅಂತ ಕರಿತೀರಿ, ಯಾವಕ್ಕೆರ ಒಬ್ಬಕ್ಕೆರ ಯಾಕವ ನಮ್ಮ ಅತ್ತಿನ ಯಾಕೆ ನಿನ್ ಜೋಡ ಕಳ್ಸ್ಯಾನು ಅಂತ ಯಾವಕ್ಕೆರ ಒಂದು ಮಾತ್ರ ಅತ್ತಾಳ, ಒಬ್ಬಕ್ಕಿ ಬಾಯಾಗರ ಬತ್ತಾ ಇದು. ಅತ್ತೇರ ಅವ್ರ ಬಾಂದಿಗ ನೀವು ಹೋಗ್ಬಿಡ್ತೇನ್ರಿ, ಹೋಗಕ್ಕೇನ್ ಬಿಡ್ತೇವ್ರಿ ನಾವು, ಇನ್ನ ಮಾತಾಡಕತ್ತೀರಿ ನಿಂತ್ಕೊಂಡು ಮಾತಾಡ್ಲತ್ತೆ ಗಪ್ಪಾಗಿ ನಿಂತೇನ್ರಿ ನಾವು ನಿಮ್ಮ ಮಾತು ಕೇಳ್ಕೊತ. ನೋಡ್ದೇವ ನೀವು ಸಸ್ತರ ಹೆಂಗ್ ಮಾತಾಡ್ತಾರ ನೋಡ್ದೆ, ನಮ್ ಕಿಮ್ಮತ್ತಿಲ್ಲಾರ್ದಂಗ. ಆ ನಮ್ಮನ್ನ ನಾಯಿ ಮಾಡ್ದಂಗ ಮಾಡಕತ್ತಾರ ಬೇ ಅವರು. ಅಲ್ಲ ಏನೋ ನೋಡಕತ್ತೀವಿ ಇಬ್ರು ಮಾತಾಡೋದು ಅಂತಾರ, ಅಂದ್ರ ನಾವು ನೋಡಿ ನಾವು ಮಾತಾಡೋದು ನೋಡಿ ಕೇಸಿನ ಒಳೊಳಗೆ ಖುಷಿ ಪಡಕತ್ತಾರ ಬೇ ಅವರು. ನಗ್ಲಿವಾ ನಗ್ಲಿ, ಒಳೊಳಗೆ ನಗ್ಲಿ, ಅವ್ರು ಎಟ್ ನಗ್ತಾರ ನಗ್ಲಿ, ಬರ್ಲಿ ಆ ನನ್ನ ಹಾಟೆಗಳು ಅದಾರಲ್ಲ ನನ್ನ ಮಕ್ಳು, ಅವ್ರು ಬರ್ಲಿ ಅವರು. ಅಲ್ರಿ ಅತ್ತೀರ, ನಾವೇನ್ ನಗಕತ್ತ ನಿಮಗೆ ಕಾಣಕತ್ತದ್ರೆ? ಅಲ್ಲ ಇಬ್ರು ಮಾತಾಡಕತ್ತೀರಿ, ಮತ್ತೆ ನಾವ್ ಏನ್ರ ಮಾತಾಡಿದ್ರೆ ಒಂದ್ ಅದಕ್ಕೆ ಏನೋ ಒಂದು ನಿಮಿತಿ ಹೊರ್ಸ್ಕೇಸಿ ನಮಗೆ ಹೊಳ್ಳಿ ಉಲ್ಟಾ ಬೈತ್ರಿ. ಮತ್ತೆ ಏನ್ ಮಾತಾಡಿದ್ರು ತಪ್ಪ, ಮಾತಾಡ್ಲಿಕ್ಕಂದ್ರ ತಪ್ಪ, ನಾವ್ ಏನ್ರ ಮಾಡೋಣ್ರಿ ಅತ್ತೀರ? ಅಲ್ಲ ಸುಮ್ನೆ ಕಾಲೆ ಪಿಲೆ ಸಣ್ಣ ಸಣ್ಣ ಮಾತಿಗೆಲ್ಲ ಜಗಳ ಮಾಡ್ಕೊತಿದ್ರ ಏನ್ ಹೇಳೋದ್ರಿ ನಿಮಗ? ಯವ್ವ ಇವ್ರ ಬಾಯಿಗೆಲ್ಲ ಹೆತ್ತದಕ್ಕದ ನೀನ್ ಯಾಕ ನಮಗ?